Suddi Nimagaagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಶಾಸ್ತ್ರೀಜಿಯವರ ಸಾವಿನ ಬಗ್ಗೆ ಎದ್ದ ಅನುಮಾನಗಳೇನು, ಸಂಸದರು ಇತರರು ಕೇಳಿದ ಪ್ರಶ್ನೆಗಳೇನು ಮತ್ತು ಅದಕ್ಕೆ ಕೇಂದ್ರ ಕಾಂಗ್ರೆಸ್ ಸರ್ಕಾರದ ಉತ್ತರ ಏನಾಗಿತ್ತು, ಇಂದಿರಾ ಗಾಂಧಿ ಏನು ಹೇಳಿದರು, ಅದೆಲ್ಲವನ್ನು ನೋಡೋಣ ಇಂದಿನ ತಾಷ್ಕೆಂಟ್ ರಹಸ್ಯ ಮೂರನೇ ಸಂಚಿಕೆಯಲ್ಲಿ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಸಾವು ಆಘಾತದ ಜೊತೆಗೆ ಅನುಮಾನವನ್ನೂ ಮೂಡಿಸಿತ್ತು. ಅದಕ್ಕೆ ಕಾರಣ ಅಂದು ಶಾಸ್ತ್ರೀಜಿಯವರು ತಂಗಿದ್ದ ರೂಮ್ನಲ್ಲಿ ಏನಾಯಿತು ಅನ್ನೋದು ಯಾರಿಗೂ ಸರಿಯಾಗಿ ತಿಳಿದಿರಲಿಲ್ಲ. ತಿಳಿದಿದ್ದವರು ಸರಿಯಾಗಿ ಏನನ್ನು ಹೇಳ್ತಿರಲಿಲ್ಲ. ಮೊದಲು ಅವರ ಕುಟುಂಬದ ಸದಸ್ಯರಿಂದ ಹೊರಟ ಈ ಅನುಮಾನ ಕಾಡ್ಗಿಚ್ಚಿನಂತೆ ದೇಶದಾದ್ಯಂತ ಹಬ್ಬಿತು. ಇದು ಮೊದಲ ಬಾರಿಗೆ ಆಕ್ರೋಶವಾಗಿ ಸ್ಫೋಟಗೊಂಡಿದ್ದು ಸಂಸತ್ನಲ್ಲಿ. ಫೆಬ್ರವರಿ 14, 1966 ರಾಜ್ಯಸಭೆಯಲ್ಲಿ ಶಾಸ್ತ್ರೀಜಿಯವರಿಗೆ ಸಂತಾಪ ಸೂಚಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸರ್ಕಾರದ ಪರವಾಗಿ ವಿದೇಶಾಂಗ ಸಚಿವ ಸ್ವರಣ್ ಸಿಂಗ್ ಜನವರಿ 10 ಮತ್ತು 11ನೇ ತಾರೀಕು ನಡೆದ ಘಟನೆಯನ್ನು ವಿವರಿಸಿದರು. ಈ ಎಲ್ಲ ಹೇಳಿಕೆಗಳು ಸಂಸತ್ತಿನ ನಡವಳಿಯಲ್ಲಿ ದಾಖಲಾಯಿತು. ಈ ನಡುವೆ ಸಭೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಶಾಸ್ತ್ರೀಜಿಯವರ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಕೆಲವು ಬಹುಮುಖ್ಯವಾದ ಪ್ರಶ್ನೆಗಳನ್ನು ಕೇಂದ್ರ ಸರ್ಕಾರದ ಮುಂದಿಟ್ಟರು. ವಾಜಪೇಯಿ ಅವರು ಕೇಳಿದ್ದು, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರಿಗೆ ಎದೆ ನೋವು ಬಂದಾಗ ತಮ್ಮ ರೂಮ್ನಿಂದ ಹೊರಗೆ ಬಂದು ಒಂದಷ್ಟು ದೂರ ನಡೆದು ಹೋಗಿ ತಮ್ಮ ಸಹಾಯಕರಿದ್ದಂತಹ ರೂಮ್ನ ಬಾಗಿಲು ಬಡಿಯುವಂತಹ ಪ್ರಸಂಗ ಯಾಕೆ ಬಂತು? ಅವರ ಆರೋಗ್ಯದಲ್ಲಿ ಏರುಪೇರಾದ ಕೂಡಲೇ ವೈದ್ಯರು ಮತ್ತು ಸಹಾಯಕರನ್ನು ಕರೆಯಲು ಬೇಕಾದ ಒಂದು ಕಾಲಿಂಗ್ ಬೆಲ್ ಪ್ರಧಾನಿಯವರ ರೂಮ್ನಲ್ಲಿ ಇರಲಿಲ್ವೇ? ಕಾಲಿಂಗ್ ಬೆಲ್ ಇದ್ದಿದ್ರೆ ಪ್ರಧಾನಿಗಳು ಅದನ್ನು ಒತ್ತಿದ ಕೂಡಲೇ ಸಹಾಯಕರು ಬರ್ತಿದ್ರಲ್ವೇ? ಹೀಗಂತ ವಾಜಪೇಯಿ ಅವರು ಕೇಳಿದರು. ಅದಕ್ಕೆ ವಿದೇಶಾಂಗ ಸಚಿವ ಸ್ವರಣ್ ಸಿಂಗ್, ಶಾಸ್ತ್ರೀಜಿಯವರ ರೂಮ್ನಲ್ಲಿ 3 ಟೆಲಿಫೋನ್ಗಳಿದ್ವು. ಮೊದಲನೇ ಫೋನ್ನಿಂದ ಅಂತಾರಾಷ್ಟ್ರೀಯ ಕರೆಗಳನ್ನ ಮಾಡ್ಬೋದಿತ್ತು. ಎರಡನೇ ಫೋನು ಸ್ಥಳೀಯ ಕರೆಗಳಿಗೆ ಮೀಸಲಾಗಿತ್ತು. ಮೂರನೇ ಫೋನು ಅಕ್ಷರಶಃ ಬಜರ್ನಂತೆ ಕೆಲಸ ಮಾಡ್ತಿತ್ತು. ಅದರ ರಿಸೀವರ್ನ ಕೈಗೆತ್ತಿಕೊಂಡ ಕೂಡಲೇ ಪ್ರಧಾನಿಗಳ ಆಪ್ತ ಕಾರ್ಯದರ್ಶಿ, ಆಪ್ತ ಸಹಾಯಕ ಮತ್ತು ಖಾಸಗಿ ವೈದ್ಯರಿಗೆ ಏಕಕಾಲಕ್ಕೆ ಕರೆ ಹೋಗುವ ವ್ಯವಸ್ಥೆ ಅದರಲ್ಲಿತ್ತು. ಆದರೆ ಅವತ್ತಿನ ದಿನ ಅವರು ಅದನ್ನು ಏಕೆ ಬಳಸಲಿಲ್ಲ ಅನ್ನೋದು ಗೊತ್ತಿಲ್ಲ ಅಂದ್ಬಿಟ್ರು. ವಾಜಪೇಯಿ ಅವರು ಕೇಳಿದ ಎರಡನೇ ಪ್ರಶ್ನೆ, ಅವತ್ತು ರಾತ್ರಿ ಶಾಸ್ತ್ರೀಜಿಯವರಿಗೆ ಹಾಲು ಕೊಟ್ಟವರು ಯಾರು, ಅವರನ್ನು ವಿಚಾರಣೆಗೆ ಒಳಪಡಿಸಿದ್ದೀರಾ ಅಂತ. ಈ ಪ್ರಶ್ನೆ ಕೇಳೋದಕ್ಕೂ ಕಾರಣ ಇತ್ತು. ಶಾಸ್ತ್ರೀಜಿಯವರದ್ದು ಸಹಜ ಸಾವಲ್ಲ, ರಷ್ಯಾದಲ್ಲಿ ಯಾರೋ ಅವರಿಗೆ ವಿಷಪ್ರಾಶನ ಮಾಡಿಸಿರಬಹುದು ಎಂಬ ಮಾತುಗಳು ದಟ್ಟವಾಗಿ ಕೇಳಿಬರ್ತಿದ್ವು.
ಅದರಲ್ಲೂ ಶಾಸ್ತ್ರೀಜಿಯವರ ಕುಟುಂಬದ ಸದಸ್ಯರು ಮತ್ತು ಸ್ನೇಹಿತರಿಗೆ ಮೊಹಮ್ಮದ್ ಜಾನ್ ಶಾಸ್ತ್ರೀಜಿಯವರಿಗೆ ವಿಷ ನೀಡಿರಬಹುದು ಎಂಬ ಅನುಮಾನವಿತ್ತು. ಅಲ್ಲದೆ ರಷ್ಯಾದಲ್ಲಿನ ಭಾರತೀಯ ವರದಿಗಾರರು ಶಾಸ್ತ್ರೀಜಿಯವರು ಸಾಯುವುದಕ್ಕೂ ಮುನ್ನ ಹಾಲು ಕುಡಿದಿದ್ರು ಎಂದು ವರದಿ ಮಾಡಿದರು. ಹಾಗೇನಾದರೂ ಪ್ರಧಾನಿಗಳಿಗೆ ವಿಷಪ್ರಾಶನವಾಗಿದ್ದರೆ ಅದು ಅವರು ಕುಡಿದ ಹಾಲಿನಿಂದಲೇ ಆಗಿರಬಹುದು ಎಂಬ ಅನುಮಾನ ಅಟಲ್ಜಿಯವರು ಈ ಪ್ರಶ್ನೆಯನ್ನು ಕೇಳೋದಕ್ಕೆ ಕಾರಣ. ಅದಕ್ಕೆ ಸ್ವರಣ್ ಸಿಂಗ್, ಶಾಸ್ತ್ರೀಜಿಯವರಿಗೆ ಸಹಾಯಕರಾಗಿದ್ದವರು ರಾಮನಾಥ್, ಆದರೆ ಅಂದು ಪ್ರಧಾನಿಗಳಿಗೆ ಅವರೇ ಆ ಹಾಲು ಕೊಟ್ಟರೋ ಅಥವಾ ಮತ್ತಾರಾದರೂ ಕೊಟ್ಟರೋ ಅನ್ನೋ ವಿಚಾರ ನಮಗೆ ಗೊತ್ತಿಲ್ಲ, ಬೇಕಾದರೆ ಅದನ್ನು ತಿಳಿದು ಹೇಳ್ತೇನೆ ಎಂಬ ಉತ್ತರ ನೀಡಿದರು. ಸಂಸದರಾಗಿದ್ದ ದಾಹ್ಯಾಬಾಯಿ ಪಟೇಲ್ ಮತ್ತೊಂದು ಪ್ರಶ್ನೆಯನ್ನು ಕೇಳಿದರು. ಈ ದಾಹ್ಯಾಬಾಯಿ ಪಟೇಲ್ ಅವರು ಭಾರತದ ಉಕ್ಕಿನ ಮನುಷ್ಯ ಎಂದೇ ಖ್ಯಾತರಾಗಿದ್ದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಮಗ. ಅವರು ಸಂಸತ್ನಲ್ಲಿ ಶಾಸ್ತ್ರೀಜಿಯವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇತ್ತು ಎನ್ನುವುದು ಅವರ ಖಾಸಗಿ ವೈದ್ಯರಿಗೂ ಸೇರಿದಂತೆ ಎಲ್ಲರಿಗೂ ತಿಳಿದಿತ್ತು. ಆದಾಗ್ಯೂ ಅವರ ರೂಮ್ನಲ್ಲಿ ಆಕ್ಸಿಜನ್ ವ್ಯವಸ್ಥೆ ಯಾಕಿರಲಿಲ್ಲ? ಹಾಗೇನಾದರೂ ಆಕ್ಸಿಜನ್ ವ್ಯವಸ್ಥೆ ಇದ್ದಿದ್ರೆ ಅವರು ಬದುಕಿ ಉಳಿಯುವ ಸಾಧ್ಯತೆ ಹೆಚ್ಚಿರ್ತಿತ್ತು ಅಲ್ವೇ ಅಂತ ಪ್ರಶ್ನೆ ಕೇಳಿದರು. ಆದರೆ ಕೇಂದ್ರ ಸರ್ಕಾರ ಈ ಯಾವ ಪ್ರಶ್ನೆಗಳಿಗೂ ಸರಿಯಾದ ಉತ್ತರ ನೀಡಲಿಲ್ಲ. ನಾವು ಶಾಸ್ತ್ರೀಜಿಯವರು ಹೇಳದಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ವು, ಪ್ರಧಾನಿಗಳು ಯಾವುದನ್ನು ಹೇಗೆ ಬಳಸಿಕೊಂಡ್ರು ಎಂಬ ಪ್ರಶ್ನೆಗಳಿಗೆ ಈಗ ನಾವು ಉತ್ತರ ನೀಡಲಾಗುವುದಿಲ್ಲ, ವೈದ್ಯರ ವರದಿಯನ್ನು ಆಧರಿಸಿ ನಾವು ಪ್ರಶ್ನೆಗಳಿಗೆ ಉತ್ತರ ನೀಡಬಹುದಷ್ಟೇ ಎಂಬ ಉಡಾಫೆ ಉತ್ತರಗಳನ್ನು ನೀಡೋದಕ್ಕೆ ಶುರು ಮಾಡಿದರು. ಅಂದರೆ ದೇಶದ ಪ್ರಧಾನಿಯೊಬ್ಬರು ಹೊರದೇಶಕ್ಕೆ ಹೋಗಿ ಮರಣ ಹೊಂದಿದಾಗ ಅದನ್ನು ಹೇಗೆ ನೋಡಬೇಕು, ಯಾವ ದೃಷ್ಟಿಕೋನದಲ್ಲಿ ತನಿಖೆ ಮಾಡಬೇಕು, ಸೂಕ್ಷ್ಮ ವಿಚಾರಗಳನ್ನು ಹೇಗೆ ಹೊರಗೆಳೆಯಬೇಕು, ಯಾರ್ಯಾರ ಮೇಲೆ ಅನುಮಾನ ಪಡಬೇಕು, ಇದು ಯಾವುದನ್ನು ಕೇಂದ್ರ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಕೇಂದ್ರದ ಕಾಂಗ್ರೆಸ್ನ ನಾಯಕರೆಲ್ಲ ಮುಂದಿನ ಪ್ರಧಾನಿ ಯಾರಾಗಬೇಕು ಎಂಬ ರಾಜಕೀಯ ಲೆಕ್ಕಾಚಾರದಲ್ಲೇ ಮುಳುಗಿ ಹೋಗಿದರು. ಅಲ್ಲಿಗೆ ಶಾಸ್ತ್ರೀಜಿಯವರ ಸಾವಿನ ಬಗೆಗಿನ ಚರ್ಚೆಗೆ ತಾತ್ಕಾಲಿಕ ವಿರಾಮ ಬಿತ್ತು. ಈ ನಡುವೆ 1967ರಲ್ಲಿ ಇದ್ದಕ್ಕಿದ್ದಂತೆ ಮುಂಬೈನ ಎರಡು ಪ್ರತಿಷ್ಠಿತ ಟ್ಯಾಬ್ಲಾಯ್ಡ್ಗಳ ನಡುವೆ ಶಾಸ್ತ್ರೀಜಿಯವರ ಸಾವಿಗೆ ಸಂಬಂಧಿಸಿದಂತೆ ಭಾರೀ ಸಂಘರ್ಷ ಏರ್ಪಟ್ಟಿತ್ತು. ಒಂದು ಬ್ರಿಡ್ಜ್ ಹೆಸರಿನ ಟ್ಯಾಬ್ಲಾಯ್ಡ್. ಇದು ರಷ್ಯಾದ ಬೇಹುಗಾರಿಕಾ ಸಂಸ್ಥೆ KGB ಏಜೆಂಟರಿಂದ ಬೆಂಬಲಿತವಾಗಿದ್ದ ಆ ಕಾಲದ ಪ್ರತಿಷ್ಠಿತ ಪತ್ರಿಕೆಯಾಗಿತ್ತು. ಮತ್ತೊಂದು ಲೆಬನಾನ್ ಮೂಲದ ಆಜ್ ಜಮಾನ ಪತ್ರಿಕೆ, ಅಮೇರಿಕಾ ಬೇಹುಗಾರಿಕಾ ಸಂಸ್ಥೆ CIA ಬೆಂಬಲಿತ ಟ್ಯಾಬ್ಲಾಯ್ಡ್.
ಈ ಪತ್ರಿಕೆಗಳಲ್ಲಿ ಪ್ರಕಟಗೊಂಡ ಸುದ್ದಿಯನ್ನು ಬಹಳಷ್ಟು ಜನ ಗಮನಿಸಿರಲಿಲ್ಲ. ಆದರೆ ಪೀಲು ಮೋದಿ ಎಂಬ ಸಂಸತ್ ಸದಸ್ಯ ತಾನೇ ನಡೆಸುತ್ತಿದ್ದ ಮಾರ್ಚ್ ಆಫ್ the nation ಎಂಬ ಪತ್ರಿಕೆಯಲ್ಲಿ ಈ ಸುದ್ದಿಯನ್ನು ಹೈಲೈಟ್ ಮಾಡಿದರು. ಆತ ಸಂಸತ್ತಿನಲ್ಲಿ ಬ್ಲಿಟ್ಜ್ ಪತ್ರಿಕೆ ಪ್ರಕಟಿಸಿದಂತೆ ಶಾಸ್ತ್ರೀಜಿಯವರು ಕೊನೆಯ ಬಾರಿ ಪತ್ರ ಬರೆದಿದ್ದಾರೆ ಎಂದರೆ ಅದರ ಒಂದು ಪ್ರತಿ ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿ ಇರಲೇಬೇಕು. ಹಾಗಾಗಿ ತನಿಖೆ ನಡೆಯಲಿ ಎಂದು ಇತರ ಸಂಸದರು ಆಗ್ರಹಿಸಿದರು. ಆದರೆ ಆಗ ಪ್ರಧಾನಮಂತ್ರಿಗಳಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರು ಇದು ಮುಗಿದ ಹೋದ ಅಧ್ಯಾಯ, ಈ ಬಗ್ಗೆ ಹೆಚ್ಚಿನ ತನಿಖೆಯ ಅಗತ್ಯವಿಲ್ಲ ಎಂದ್ಬಿಟ್ರು. ಪ್ರಧಾನಿಗಳೇ ಬರೆದಿದ್ರು ಎನ್ನುವ ಪತ್ರವೊಂದರ ಬಗ್ಗೆ ತನಿಖೆಯ ಅಗತ್ಯವಿಲ್ಲ ಎಂದರೆ ಹೇಗೆ? ಈ ನಡುವೆ ಶಾಸ್ತ್ರೀಜಿಯವರ ಸಾವಿಗೆ ಅಮೇರಿಕ ನೇರ ಕಾರಣ ಎಂದು ಬ್ಲಿಟ್ಸ್ ಪತ್ರಿಕೆ ಹೇಳಿತ್ತು. ಇದು ರಷ್ಯಾದ ಕುತಂತ್ರ ಎಂದು ಬಹಿರಂಗವಾಗಿ ಆಜ್ ಜಮಾನ ಪತ್ರಿಕೆ ಹೇಳಿತ್ತು. ಹೀಗೆ ಎರಡು ಪತ್ರಿಕೆಗಳು ಆರೋಪ ಪ್ರತ್ಯಾರೋಪಕ್ಕೆ ಇಳಿದುಬಿಟ್ಟಿದ್ವು. ಅಲ್ಲಿಗೆ ಶಾಸ್ತ್ರೀಜಿಯವರ ಸಾವಿನ ಹಿಂದೆ KGB ಮತ್ತು CIA ಕೈವಾಡವಿರಬಹುದು ಎಂಬ ಶಂಕೆ ಬಲವಾಗತೊಡಗಿತ್ತು. ನಂತರ ಮುಂದಿನ 3 ವರ್ಷ ಈ ಬಗ್ಗೆ ಯಾರೂ ಚಕಾರ ಎತ್ತಲಿಲ್ಲ. 1970ರ ಪ್ರಾರಂಭದಲ್ಲಿ ಇದ್ದಕ್ಕಿದ್ದಂತೆ ಒಂದಷ್ಟು ಜನ ಸಂಸದರು ನೇತಾಜಿ ಸುಭಾಷ್ ಚಂದ್ರ ಬೋಸರು ನಿಗೂಢವಾಗಿ ಕಣ್ಮರೆಯಾದ ಬಗ್ಗೆ ಚರ್ಚೆಗಳನ್ನು ಪ್ರಾರಂಭಿಸಿದರು. ಜೊತೆಗೆ ಸಂಸತ್ತಿನ ಸೆಂಟ್ರಲ್ ಹಾಲ್ನಲ್ಲಿ ನೇತಾಜಿಯವರ ಭಾವಚಿತ್ರ ಹಾಕಬೇಕೆಂದು ಆಗ್ರಹಿಸಿದರು. ಈ ಒತ್ತಡಕ್ಕೆ ಮಣಿದ ಕೇಂದ್ರ ಸರ್ಕಾರ ತನಿಖೆಗೆ ಒಪ್ಪಿಗೆ ಸೂಚಿಸಿತ್ತು. ಯಾವಾಗ ನೇತಾಜಿ ಸಾವಿಗೆ ತನಿಖೆ ಸರ್ಕಾರ ಅಸ್ತು ಎಂದ್ಬಿಡ್ತೋ, ಶಾಸ್ತ್ರೀಜಿ ಸಾವಿನ ತನಿಖೆಗೂ ಆಗ್ರಹ ಮುನ್ನೆಲೆಗೆ ಬಂತು. ಶಾಸ್ತ್ರೀಜಿಯವರ ಬಾಲ್ಯ ಸ್ನೇಹಿತ TN Singh ಮತ್ತು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದ ಹಿರಿಯ ಸ್ವತಂತ್ರ ಹೋರಾಟಗಾರರಾದ ರಾಜನಾರಾಯಣ್ ಈ ಇಬ್ಬರು ಶಾಸ್ತ್ರೀಜಿಯವರ ಸಾವಿನ ಕುರಿತು ಸಂಸತ್ನಲ್ಲಿ ಚರ್ಚೆಗೆ ಪಟ್ಟು ಹಿಡಿದರು. ಮೊದಲಿಗೆ ಕೇಂದ್ರ ಸರ್ಕಾರ ಒಪ್ಪಿರಲಿಲ್ಲ. ಆಗಿನ ಗೃಹ ಮಂತ್ರಿಗಳಾಗಿದ್ದ YV Chavan 1966ರಲ್ಲೇ ಕೇಂದ್ರ ವಿದೇಶಾಂಗ ಸಚಿವರಾದ ಸ್ವರಣ್ ಸಿಂಗ್ ರವರು ಈ ಬಗ್ಗೆ ಎಲ್ಲವನ್ನು ವಿವರಿಸಿದ್ದಾರೆ, ಈಗ ಮತ್ತೊಮ್ಮೆ ಚರ್ಚೆ ಮಾಡೋ ಅಗತ್ಯವಿಲ್ಲ ಎಂದರು. ಆದರೆ ರಾಜನಾರಾಯಣ್ ಸುಮ್ಮನಾಗಲಿಲ್ಲ. ಕಾಂಗ್ರೆಸ್ನ ಕೆಲವು ಸಂಸದರನ್ನು ಸೇರಿಸಿಕೊಂಡು ಹೋರಾಟಕ್ಕೆ ಇಳಿದುಬಿಟ್ರು. ಅಂತಿಮವಾಗಿ ಸರ್ಕಾರ ಏಪ್ರಿಲ್ 2ರಂದು ಚರ್ಚೆಗೆ ಅರ್ಧ ಗಂಟೆ ಕಾಲಾವಕಾಶ ಕೊಡ್ತು. ಕೇವಲ ಅರ್ಧ ಗಂಟೆ. ಇಷ್ಟು ಸಮಯದಲ್ಲಿ ಅದ್ಯಾವ ರೀತಿಯಲ್ಲಿ ಚರ್ಚೆ ಮಾಡಲು ಸಾಧ್ಯ? ಆದರೂ TN Singh, Rajanarayan ಮತ್ತು ಸಂಸದ ಭಾರ್ಗವ ಸೇರಿದಂತೆ ಅನೇಕರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳೋದಕ್ಕೆ ಶುರು ಮಾಡಿದ್ರು.
ಶಾಸ್ತ್ರೀಜಿಯವರ ಸಾವಿನ ಕುರಿತು ಭಿನ್ನ ಆಯಾಮಗಳು ತೆರೆದುಕೊಂಡಿದ್ದೇ ಆಗ. ಭಾರತದ ವಿದೇಶಾಂಗ ಮಂತ್ರಿಗಳು ಸಂಸತ್ನಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸ್ತಾ, ಅಂದು ತಾಷ್ಕೆಂಟ್ನಲ್ಲಿ ಶಾಸ್ತ್ರೀಜಿಯವರು ಉಳಿದುಕೊಂಡಿದ್ದ ಕೋಣೆಯಲ್ಲಿ 3 ಟೆಲಿಫೋನ್ಗಳಿತ್ತು ಎಂದು ಹೇಳಿಕೆ ಕೊಟ್ಟಿದ್ದರು. ಆದರೆ ರಾಮ್ ಮನೋಹರ್ ಲೋಹಿಯಾ ಬಳಿ ಅದೇ ರೂಮ್ನ 4 ಫೋಟೋಗಳಿದ್ವು. ಆ ಫೋಟೋಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅದ್ಯಾವುದರಲ್ಲೂ ಶಾಸ್ತ್ರೀಜಿಯವರ ಹಾಸಿಗೆಯ ಸುತ್ತಮುತ್ತ ಯಾವುದೇ ಟೆಲಿಫೋನ್ಗಳಾಗಲಿ, ಬಜರ್ಗಳಾಗಲಿ, ಟೆಲಿಪ್ರಿಂಟರ್ಗಳಾಗಲಿ ಇರಲಿಲ್ಲ ಎಂಬ ಅನುಮಾನ ದಟ್ಟವಾಯಿತು. ಈ ವಿಚಾರವನ್ನು ಹಿಡಿದುಕೊಂಡು TN Singh ಸರ್ಕಾರವನ್ನು ಹಿಗ್ಗಾಮುಗ್ಗ ಜಾಡಿಸಿದರು. ಸರ್ಕಾರಕ್ಕೆ 3 ಅತ್ಯಂತ ಗಹನವಾದ ಪ್ರಶ್ನೆಗಳನ್ನು ಕೇಳಿದರು. ಮೊದಲನೆಯದು, ಶಾಸ್ತ್ರೀಜಿಯವರು ತಮ್ಮ ಕೋಣೆಯಿಂದ ಹೊರಬಂದು ಕುಸಿದು ಬಿದ್ದಾಗ ಡಾಕ್ಟರ್ ಚುಗ್ ನೀಡಿದ್ದ ಮೆಫ್ಥಲಿನ್ ಸಲ್ಫೇಟ್ ಬಗ್ಗೆ ವೈದ್ಯಕೀಯ ತಜ್ಞರಿಂದಲೇ ಆಕ್ಷೇಪ ವ್ಯಕ್ತವಾಗಿತ್ತು. ಅಲ್ಲದೆ ಶಾಸ್ತ್ರೀಜಿಯವರ ಕೊನೆಯ ಕ್ಷಣಗಳಲ್ಲಿ ಅವರಿಗೆ ಡಾಕ್ಟರ್ ಚುಗ್ರೊಂದಿಗೆ ಚಿಕಿತ್ಸೆ ನೀಡಿದವರು ರಷ್ಯಾದ ವೈದ್ಯೆ ಪ್ರೊಫೆಸರ್ ಇವೆಂಜಿಯಾ ಯೆರಮೆಂಕೋ. ಶಾಸ್ತ್ರೀಜಿಯವರ ಮರಣಪತ್ರಕ್ಕೆ ಬೇರೆ ಎಲ್ಲ ವೈದ್ಯರ ಸಹಿ ಇತ್ತು, ಆದರೆ ಇವೆಂಜಿಯಾ ಸಹಿ ಇರಲಿಲ್ಲ. ಮುಖ್ಯವಾಗಿ ಸಾಕ್ಷಿಯಾಗಿದ್ದ ಆ ವೈದ್ಯೆ ಪ್ರಧಾನಿಗಳ ಮರಣಪತ್ರಕ್ಕೆ ಏಕೆ ಸಹಿ ಮಾಡಲಿಲ್ಲ? ಎರಡನೆಯದು, ಶಾಸ್ತ್ರೀಜಿಯವರ ನಿಧನದ ನಂತರ ರಷ್ಯಾದ ಭಾರತೀಯ ರಾಯಭಾರಿ TN ಕೌಲ್ರ ಬಾಣಸಿಗ ಮೊಹಮ್ಮದ್ ಜಾನ್ ಇದ್ದಕ್ಕಿದ್ದಂತೆ ಅದೆಲ್ಲೋಗ್ಬಿಟ್ರು. ಆತ ಭಾರತದಲ್ಲೂ ಇರಲಿಲ್ಲ, ರಷ್ಯಾದಲ್ಲೂ ಇರಲಿಲ್ಲ. ಹಾಗಾದರೆ ಆತ ಅದೆಲ್ಲಿಗೂ ಹೋದ? ಅವನನ್ನು ಮತ್ತು ಅವನ ತಂಡವನ್ನು ವಿಚಾರಣೆಗೆ ಏಕೆ ಒಳಪಡಿಸಲಿಲ್ಲ? ಮೂರನೆಯದು, ಶಾಸ್ತ್ರೀಜಿಯವರ ಬಳಿ 2 ಡೈರಿಗಳಿದ್ವು. ಒಂದರಲ್ಲಿ ಕಚೇರಿಯ ವಿಚಾರಗಳನ್ನು ಮತ್ತು ರಾಜಕೀಯ ಟಿಪ್ಪಣಿಗಳನ್ನು ಬರೆದುಕೊಳ್ತಿದ್ರು. ಮತ್ತೊಂದು ಕೆಂಪು ಡೈರಿಯಲ್ಲಿ ವೈಯಕ್ತಿಕ ಅಭಿಪ್ರಾಯಗಳನ್ನು ಬರೆಯುತ್ತಿದ್ದರು. ಅಲ್ಲದೆ ಅವರ ರೂಮ್ನಲ್ಲಿ ಒಂದು ಫ್ಲಾಸ್ಕ್ ಸಹ ಇತ್ತು. ಅವರು ನಿಧನರಾಗುವುದಕ್ಕೆ ಸ್ವಲ್ಪ ಸಮಯದ ಮುನ್ನ ಅವರು ಫ್ಲಾಸ್ಕ್ನಲ್ಲಿದ್ದ ನೀರು ಕುಡಿದಿದ್ರು. ಆದರೆ ಅವರ ದೇಹ ಭಾರತಕ್ಕೆ ಬಂದಾಗ ಆ ಡೈರಿ ಆಗಲಿ ಫ್ಲಾಸ್ಕ್ ಆಗಲಿ ಬರಲೇ ಇಲ್ಲ. ಆ ಡೈರಿ ಎಲ್ಲೋಯ್ತು? ಫ್ಲಾಸ್ಕ್ ಎಲ್ಲೂ ಹೋಯಿತು? ಡೈರಿಯಲ್ಲಿ ಶಾಸ್ತ್ರೀಜಿಯವರು ಏನಾದರೂ ಬರೆದಿದ್ರ? ಯಾವ ವಿಚಾರವಾಗಿ ಬರೆದಿದ್ರು? ಅದನ್ನು ತೆಗೆದುಕೊಂಡು ಹೋದವರು ಯಾರು? ಅದೆಲ್ಲವನ್ನು ಅವರ ಕುಟುಂಬ ವರ್ಗಕ್ಕೆ ತಲುಪಿಸಬೇಕಾದ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿತ್ತಲ್ವೇ? ಹೀಗೆ 3 ಪ್ರಶ್ನೆಗಳನ್ನು ಮುಂದಿಟ್ಟರು. TN ಸಿಂಗ್ರ ಈ 3 ಪ್ರಶ್ನೆಗಳಿಗೆ ಉತ್ತರಿಸಲು ಸರ್ಕಾರ ತಡಬಡಾಯಿಸಿತು. ಈ ಮಧ್ಯೆ ಮಾತನಾಡುವ ಭರದಲ್ಲಿ ರಾಜನಾರಾಯಣ್ ಭಾರತ ಸರ್ಕಾರವೇ ಶಾಸ್ತ್ರೀಜಿಯವರನ್ನು ಕೊಂದಿದೆ, ವಿಚಾರಣೆಯಿಂದ ಸತ್ಯ ಹೊರಬರುತ್ತದೆ ಎಂಬ ಭಯದಿಂದ ವಿಚಾರಣೆಗೆ ಅನುಮತಿ ನೀಡ್ತಿಲ್ಲ. ಸರ್ಕಾರ ಈ ಕಳಂಕದಿಂದ ಮುಕ್ತಗೊಳ್ಳಬೇಕಾದ್ರೆ ಈ ಬಗ್ಗೆ ಸುದೀರ್ಘ ತನಿಖೆ ಮಾಡಿಸಲೇಬೇಕು ಎಂದ್ಬಿಟ್ರು. ರಾಜಾನಾರಾಯಣ್ ಮಾತಿಗೆ ದನಿಗೂಡಿಸಿದ ಮತ್ತೊಬ್ಬ ಸಂಸದ ಭಾರ್ಗವ ಮತ್ತೊಂದಷ್ಟು ಪ್ರಶ್ನೆಗಳನ್ನು ಕೇಳಿದರು. ಶಾಸ್ತ್ರೀಜಿಯವರಿಗೆ ಹೃದಯ ಸಂಬಂಧಿಸಿದ ರೋಗವಿದೆ ಎನ್ನುವುದು ರಷ್ಯಾ ಸರ್ಕಾರಕ್ಕೆ ಚೆನ್ನಾಗಿ ತಿಳಿದಿತ್ತು. ಹಾಗಾಗಿ ತಾಷ್ಕೆಂಟ್ನಲ್ಲಿ ಭಾರತೀಯ ನಿಯೋಗ ಉಳಿದುಕೊಂಡಿದ್ದ ಹೋಟೆಲ್ನಲ್ಲಿಯೇ ಶಾಸ್ತ್ರೀಜಿಯವರಿಗೆ ವಿಶೇಷ ರೂಮ್ ಒಂದನ್ನು ಮೀಸಲಿಡಲಾಗಿತ್ತು. ಅಲ್ಲಿ ದಿನದ 24 ಗಂಟೆಯೂ ವೈದ್ಯಕೀಯ ಸೌಲಭ್ಯ, ಹೃದಯ ತಜ್ಞರಿದ್ದರು ಮತ್ತು ಆಕ್ಸಿಜನ್ ವ್ಯವಸ್ಥೆಯೂ ಇತ್ತು. ಆದರೆ ಅದೆಲ್ಲವನ್ನು ಬಿಟ್ಟು ಅಲ್ಲಿಂದ ದೂರವಿದ್ದ ಡಾಚಾದಲ್ಲಿ ಶಾಸ್ತ್ರೀಜಿಯವರನ್ನು ಏಕಾಂಗಿಯಾಗಿ ಉಳಿಸಲು ನಿರ್ಧಾರ ಮಾಡಲಾಯಿತು. ಯಾಕೆ? ರಷ್ಯಾದ ರಾಯಭಾರ ಕಚೇರಿ ಕೂಡ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ಶಾಸ್ತ್ರೀಜಿಯವರನ್ನು ಆ ವಿಲ್ಲಾದಲ್ಲಿ ಉಳಿಸೋದು ಬೇಡ, ಭಾರತೀಯ ನಿಯೋಗದ ಜೊತೆ ಇರುವುದು ಪ್ರಧಾನಿಗಳ ಭದ್ರತಾ ದೃಷ್ಟಿಯಿಂದ ಒಳ್ಳೆಯದು ಎಂಬ ಟೆಲಿಗ್ರಾಮ್ ಒಂದನ್ನು ಭಾರತ ಸರ್ಕಾರಕ್ಕೆ ಕಳಿಸಿತ್ತು. ಆದರೆ ಸರ್ಕಾರ ಶಾಸ್ತ್ರೀಜಿಯವರನ್ನು ವಿಲ್ಲಾದಲ್ಲೇ ಉಳಿಸಿ ಎಂಬ ಮರು ಸಂದೇಶವನ್ನು ರಷ್ಯಾ ರಾಯಭಾರ ಕಚೇರಿಗೆ ಕಳಿಸಿತ್ತು. ಪ್ರಧಾನಿಗಳ ಭದ್ರತೆಯನ್ನು ನಿರ್ಲಕ್ಷಿಸಿ ಅವರನ್ನು ವಿಲ್ಲಾದಲ್ಲಿ ಉಳಿಸಿದ ಉದ್ದೇಶವೇನು? ಭಾರ್ಗವ ಅವರು ಮತ್ತೊಂದು ಮುಖ್ಯವಾದ ಪ್ರಶ್ನೆಯನ್ನು ಮುಂದಿಟ್ಟಿದ್ದರು. ಶಾಸ್ತ್ರೀಜಿಯವರು ಮರಣ ಹೊಂದಿದ ಒಂದೆರಡು ಗಂಟೆಯಲ್ಲಿ ರಷ್ಯಾ ಸರ್ಕಾರ ರಕ್ಷಣಾ ಮಂತ್ರಿ ಚೌಹಾಣ್ ಮತ್ತು ವಿದೇಶಾಂಗ ಮಂತ್ರಿ ಸ್ವರಣ್ ಸಿಂಗ್ ರವರಿಗೆ ಪ್ರಧಾನಿಗಳ ದೇಹದ ಮರಣೋತ್ತರ ಪರೀಕ್ಷೆ ನಡೆಸುವುದು ಒಳ್ಳೆಯದು ಎಂಬ ವಿಚಾರ ತಿಳಿಸಿತ್ತು. ತಮ್ಮ ದೇಶದ ಅತಿಥಿಯೊಬ್ಬರ ಸಾವು ಅಸಹಜ ಎಂದು ಗೊತ್ತಿದ್ದರೂ ಮರಣೋತ್ತರ ಪರೀಕ್ಷೆಯನ್ನೇ ನಡೆಸಲಿಲ್ಲ ಎಂಬ ಅಪವಾದ ತನಗೆ ಬರಬಾರ್ದು ಎಂದು ಆ ದೇಶ ಯೋಚಿಸಿತ್ತು. ಆದರೆ ಭಾರತದ ರಕ್ಷಣಾ ಮಂತ್ರಿ ಮತ್ತು ವಿದೇಶಾಂಗ ಮಂತ್ರಿಗಳು ಅದನ್ನು ನಿರಾಕರಿಸಿಬಿಟ್ರು. ಅಷ್ಟೇ ಅಲ್ಲ, ಶಾಸ್ತ್ರೀಜಿಯವರ ದೇಹ ಭಾರತಕ್ಕೆ ಬಂದ ನಂತರವೂ ಮರಣೋತ್ತರ ಪರೀಕ್ಷೆಗೆ ಅವಕಾಶ ನೀಡಲಿಲ್ಲ. ಈ ಬಗ್ಗೆ ಸರ್ಕಾರ ಸ್ಪಷ್ಟನೆ ನೀಡಬೇಕು ಎಂದು ಆಗ್ರಹಿಸಿದರು. ಆದರೆ ಸರ್ಕಾರ ಇದ್ಯಾವುದಕ್ಕೂ ಉತ್ತರ ನೀಡಲಿಲ್ಲ. ಗಲಾಟೆ ಗದ್ದಲಗಳ ನಡುವೆಯೇ ಸಂಸತ್ ಅಧಿವೇಶನ ಮುಗಿದು ಹೋಯಿತು. ಇಡೀ ದೇಶವೇ ಆಕ್ರೋಶಗೊಂಡು ಸಂಸತ್ನ ಸದಸ್ಯರೂ ಸೇರಿ ಎಲ್ಲರೂ ತನಿಖೆಗೆ ಆಗ್ರಹಿಸಿದಾಗಲೂ ಕೂಡ ಅಂದಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಯಾಕಾಗಿ ತನಿಖೆ ಮಾಡಿಸಲಿಲ್ಲ? ಸ್ವತಃ ಅವರ ಮೇಲೂ ಕೆಲವರು ಆರೋಪ ಮಾಡಿದರೂ ಅದರಿಂದ ಹೊರಬರೋದಕ್ಕಾದರೂ ಇಂದಿರಾ ಗಾಂಧಿ ತನಿಖೆ ಮಾಡಿಸ್ಬೋದಿತ್ತಲ್ವ? ಒಟ್ಟಿನಲ್ಲಿ ಉತ್ತರವೇ ಸಿಗದ ಇಷ್ಟೂ ಪ್ರಶ್ನೆಗೆ ಅನುಮಾನ ಒಂದೇ ಉತ್ತರ ಆಗಿದೆ.
ಈ ಬಗ್ಗೆ ಶಾಸ್ತ್ರೀಜಿಯವರ ಕುಟುಂಬದ ಅನುಮಾನಗಳೇನು? ಅವರ ಸುತ್ತ ಇರೋರಿಂದಲೇ ಶಾಸ್ತ್ರೀಜಿ ಮೋಸ ಹೋದ್ರ? ಈ ಎಲ್ಲವನ್ನು ನಿರೀಕ್ಷಿಸಿ ತಾಷ್ಕೆಂಟ್ ರಹಸ್ಯ 4ನೇ ಸಂಚಿಕೆಯಲ್ಲಿ. ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ, ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.